ನಂಜನಗೂಡು ತಾಲೂಕಿನ ವಿಧಾನಸಭಾ ಕ್ಷೇತ್ರ, ಮೈಸೂರು ತಾಲೂಕಿನ ರೈತರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ತಾಲೂಕಿನ ರೈತರು ಎಲ್ಲರೂ ಸಹ ಈ ಒಂದು ರೈತರ ಜಾಲಾಂತ ಸಮಸ್ಯೆಗಳಿವೆ, ಭಾಳ ಜಾಲಾಂತ ಸಮಸ್ಯೆಗಳಿವೆ. ಆ ಜಾಲಾಂತ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ಇವತ್ತು ರೈತರ ಸ್ಪಂದನ ದಿನವಾಗಿ ಮಾಡಬೇಕು ಅಂತೇಳಿ ನಾವು ಪ್ರತಿಯೊಬ್ಬರೂ ಸಹ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿದ್ಯಾಸಾಗರ್ ಅವರ ಮುಖಂಡತ್ವದಲ್ಲಿ ಸ್ಥಳಕ್ಕೆ ಬಂದರೆ ಇಲ್ಲಿನ ಉಪವಿಭಾಗಾಧಿಕಾರಿಗಳು ರೈತರ ಸಮಸ್ಯೆನ ಕೇಳಲಿಕ್ಕೆ ಅಸಡ್ಡೆ ಮಾಡ್ತಾರೆ ಅಂದರೆ ಯಾವ ರೀತಿ ಅಂತ ಹೇಳಬೇಕು. ಮತ್ತು ಹೆಂಗೆ ಹೇಳ್ತಾರೆ ಅಂದರೆ, ನೀವು 5 ಜನ 6 ಜನ ಯಾರಿದ್ದೀರಿ ಅವ್ರು ಬನ್ನಿ ಅಂತ ಹೇಳಿದ್ರೆ ಬೇರೆ ಸಾಮಾನ್ಯ ರೈತರು ಏನು ಕೇಳ್ತಾರೆ? ಮಾನ್ಯ ಮುಖ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, 3 ತಿಂಗಳಿಗೊಂದ್ಸರಿ ರೈತರ ಸಮಸ್ಯೆಗಳ ಬಗ್ಗೆ ಸಭೆ ಕರೀರಿ, ಜಾಲ ಅಂತ ಏನು ಸಮಸ್ಯೆಗಳಿವೆ ಅದನ್ನು ಪರಿಹರಿಸುವಂಥ ನಿಟ್ಟಿನಲ್ಲಿ ಮಾಡಿ, ಮತ್ತು ಸರ್ಕಾರಕ್ಕಿದ್ರೆ ಸರ್ಕಾರಕ್ಕೆ ಮನವಿ ಮಾಡೋದನ್ನು ಮಾಡಿ ಅಂತ ಹೇಳ್ತಾರೆ. ಆದರೆ ಈ ಇಲ್ಲಿನ ಅಧಿಕಾರಿಗಳು ಯಾವುದೇ ಕೆಲಸಗಳನ್ನು ಮಾಡ್ತಾ ಇಲ್ಲ. ಮಾನ್ಯ ಉಪವಿಭಾಗಾಧಿಕಾರಿಗಳು ಏನು ಆಶಾಪ ಅವರು ಬಂದಿದ್ದಾರೆ, ಆಶಾಪ ಅವರು ಬಂದ ದಿನದಿಂದ ಇವತ್ತಿನವರೆಗೂ ರೈತರು ಯಾರು, ಸಾಮಾನ್ಯ ರೈತರೇನು ಅನ್ನುವಂಥ ಪರಿಜ್ಞಾನ, ಪರಿಕಲ್ಪನೆ ಸ್ವಲ್ಪನೂ ಇಲ್ಲ. ಇಂಥ ಅಧಿಕಾರಿ, ಇಂಥ ನಿಜವಾಗ್ಲೂ ನಮ್ಮ ಸಂಸ್ಕೃತಿ ನಗರ ಮೈಸೂರಿಗೆ ಇಂಥ ಅಧಿಕಾರಿ ಬೇಡ. ಮಾನ್ಯ ಮುಖ್ಯಮಂತ್ರಿಗಳು ನೋಡಿ, ತಮ್ಮ ತವರ ಜಿಲ್ಲೆಯವರು ನಾವೆಲ್ಲ ಬಂದಿರೋದಿಲ್ಲೇ, ತಮ್ಮ ತವರ ಜಿಲ್ಲೆಯ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ಬಂದಿರೋಂಥ ಜನ ನಾವು. ಆದರೆ ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ನಿಮಗೆ ಒಳ್ಳೆ ಹೆಸರು ಬರ್ತದಾ? ನಿಮಗೆ ಮತ ಹಾಕಿರೋದಕ್ಕೆ ನಮಗೆ ಶ್ರೇಯಸ್ ಆತದ? ಜನ ನಮ್ಮ ಸಮಸ್ಯೆಗಳನ್ನು ಯಾರ ಹತ್ರ ಹೇಳ್ಕೊಳ್ಳುವ? ಅಸಡ್ಡೆಯಾಗಿ ಒತ್ಕೊಂಡು ಹೋಯ್ತಾರೆ ನಮ್ಮನ್ನು, ನಮ್ಮ ಸಮಸ್ಯೆಯನ್ನು ಕೇಳದೇ ಇಲ್ಲ. ಇಂಥ ಪರಿಜ್ಞಾನವಿಲ್ಲದಂಥ ಎಲ್ಲೋ ಹಣ ಕೊಟ್ಬಿಟ್ಟು ಬಂದು ಅಧಿಕಾರ ಮಾಡ್ತಾ ಇರುವಂಥ ಇಂಥ ಅಧಿಕಾರಿ ಬೇಕಾ ಅನ್ನುವಂಥದ್ದನ್ನು ನಾವು ಚಿಂತನೆ ಮಾಡಿದ್ದೀವಿ. ಇವತ್ತು ಸಂಬಂಧಿಸಿದಂಥ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ಕಮಿಷನರ್ಗೆ ಮನವಿ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ತೀವಿ. ಕೂಡಲೇ ಇಂಥ ಉಪವಿಭಾಗಾಧಿಕಾರನ ತಿರಸ್ಕಾರ ಮಾಡಿ. ಇನ್ನೇನಾದರೂ ಮುಖ್ಯಮಂತ್ರಿಗಳು ಏನಾದ್ರು ಪಕ್ಕದಲ್ಲಿ ಇವ್ರು ನಿಲ್ಸ್ಕೊಂಡು ಏನಾದರೂ ಕಾರ್ಯಕ್ರಮ ಮಾಡಿದ್ರೆ ಧಿಕ್ಕಾರ ಕೂಗುವಂಥ ಕೆಲಸ ಮಾಡ್ತೀವಿ. ರೈತ ಸಂಘಟನೆಯಿಂದ ಧಿಕ್ಕರಿಸ್ತೀವಿ. ಕೂಡಲೇ ಇಂಥವ್ರ ಅಧಿಕಾರಿಗಳನ್ನು ಕೂಡಲೇ ನೀವು ಅಮಾನತುಗೊಳಿಸ್ಬೇಕು. ರೈತರನ್ನ ಅಸಡ್ಡೆ ಮಾಡಿದಂಥ ಅಧಿಕಾರಿಗಳು ನಮಗೆ ಬೇಡ ಅನ್ನುವಂಥ ದಿಟ್ಟಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನಂಜನಗೂಡು ತಾಲೂಕು ಅಧ್ಯಕ್ಷರು ಸತೀಶ್.